ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಪವರ್ ಟಿವಿ mannina maga ಕಾರ್ಯಕ್ರಮದ ಮುಖಾಂತರ ನಾಡಿನ ಯಶಸ್ವಿ ಆಧುನಿಕ ಯುವ ಕೃಷಿಕರನ್ನ ನಿಮ್ಗೆ ಪರಿಚಯ ಮಾಡ್ತಾ ಬರ್ತಾ ಇದೆ. ಈಗ ಆಲ್ರೆಡಿ ಸಾಕಷ್ಟು ಸಂಚಿಕೆಗಳಲ್ಲಿ ಸಾಕಷ್ಟು ಬೆಳೆಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಿ. ಇವ್ರ ಬಗ್ಗೆ ವಿಶೇಷತೆ ಏನಂತಂದ್ರೆ, ಇವತ್ತು ಹಳ್ಳಿಗಳಲ್ಲಿ ಕೃಷಿ ಮಾಡೋರೇ ಕೃಷಿ ಸಹವಾಸ ಸಾಕಪ್ಪ, ಸಿಟಿಗೆ ಹೋಗಿ ಎಲ್ಲಾದ್ರೂ ಕೆಲಸ ಮಾಡೋಣ ಅಂತ ಅಂದ್ಕೊಳ್ತಿರುವಾಗ ಇವರು IT ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಕೋವಿಡ್ ಸಂದರ್ಭ ಬಂದಾಗ ನಿಮ್ಮೆಲ್ರಿಗೂ ಗೊತ್ತಿರಬಹುದು, ವರ್ಕ್ ಫ್ರಮ್ ಹೋಮ್ ಆರಂಭ ಆಯ್ತು. ಆಗ ಎಷ್ಟೋ ಯುವಕರು ವಾಪಸ್ ಬೆಂಗಳೂರನ್ನ ಬಿಟ್ಟು ತಮ್ಮ ತಮ್ಮ ಊರಿಗೆ ಹೋದ್ರು. ಅಂಥವರಲ್ಲಿ ಇವರು ಒಬ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಕೃಷಿ ಮಾಡ್ತಾ, IT ಕಂಪ್ನಿಯಲ್ಲಿ ಕೆಲಸನೂ ಮಾಡ್ತಾ ಕೃಷಿ ಕಾಯಕದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗಾದ್ರೆ ಬನ್ನಿ, ಅವ್ರನ್ನ ಪರಿಚಯ ಮಾಡಿಸ್ತೇನೆ ನಿಮ್ಗೆ.
ಹೆಸರು ವೀರೇಶ್, ಊರು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಚಿಕ್ಕಜಾಜೂರು. ವೃತ್ತಿ ಸಾಫ್ಟ್ವೇರ್ ಎಂಜಿನಿಯರ್. ಮಣ್ಣಿನ ಬಗ್ಗೆ ಆಸಕ್ತಿಯೇ ಅಂತದ್ದು. ಎಷ್ಟೇ ಓದಿರಲಿ, ಯಾವುದೇ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಿರ್ಲಿ, ಭೂತಾಯಿಯ ಸೇವೆಯಲ್ಲಿ ಸಿಗುವ ತೃಪ್ತಿ ಇದೆಯಲ್ಲ, ಅದು ಇನ್ಯಾವುದೇ ಕೆಲಸದಲ್ಲಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಈ ಯುವ ರೈತನೇ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರು ನಿವಾಸಿ ವೀರೇಶ್. ವೀರೇಶ್ ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್. ಬೆಂಗಳೂರಿನ ಸಾಫ್ಟ್ವೇರ್ ಸಂಸ್ಥೆಯೊಂದರಲ್ಲಿ ಉದ್ಯೋಗಿ. ಕೋವಿಡ್ ಸಂದರ್ಭದಲ್ಲಿ ಬಹುತೇಕ IT ಕಂಪನಿಗಳು ಮನೆಯಿಂದಲೇ ಕೆಲಸ ಮಾಡುವ ಪ್ರವೃತ್ತಿ ಆರಂಭಿಸಿದ್ವು. ಆಗ ವೀರೇಶ್ ಬೆಂಗಳೂರಿನಿಂದ ತಮ್ಮ ಹುಟ್ಟೂರಿಗೆ ವಾಪಸ್ಸಾಗಿ ಮನೆಯಿಂದಲೇ IT ಉದ್ಯೋಗ ಮಾಡ್ತಿದ್ರು. ಈಗಲೂ ಇವರು ಟೆಕ್ಕಿಯಾಗಿ ತಮ್ಮ ಕೆಲಸವನ್ನ ಮಾಡಿಕೊಂಡಿದ್ದಾರೆ. ಅದರ ಜೊತೆಗೆ ಹುಟ್ಟೂರಿನಲ್ಲಿ ಕೃಷಿ ಕಾಯಕವನ್ನು ಬಿಟ್ಟಿಲ್ಲ. ವೀರೇಶ್ ಅವರಿಗೆ ವಂಶ ಪಾರಂಪರ್ಯವಾಗಿ ಬಂದಿರುವ 25 ಎಕರೆ ಕೃಷಿ ಭೂಮಿ ಇದೆ. ಈ ಭೂಮಿಯನ್ನ ಅವರು ಒಂದು ರೀತಿಯಲ್ಲಿ ಪ್ರಯೋಗಶಾಲೆ ಮಾಡಿಕೊಂಡಿದ್ದಾರೆ. ಹೌದು, ವೀರೇಶ್ ಸಹಜ ಕೃಷಿ ಪದ್ಧತಿಯನ್ನ ಅನುಸರಿಸಿ ಅಡಿಕೆ, ತೆಂಗು, ಬಾಳೆ, ಮಾವು ಹಾಗೂ ಇತರ ಹಣ್ಣಿನ ಗಿಡಗಳನ್ನ ಬೆಳೆಸಿದ್ದಾರೆ. ಹೆಸರೇ ಹೇಳುವಂತೆ ಗಿಡ ಮರಗಳನ್ನ ನೈಸರ್ಗಿಕ ರೂಪದಲ್ಲಿ ಬೆಳೆಸುವುದೇ ಸಹಜ ಕೃಷಿಯ ವಿಶೇಷತೆ. ವೀರೇಶ್ ಅವರ ಜಮೀನಿನ ಯಾವುದೇ ಗಿಡ ಮರಗಳಿಗೆ ಯಾವುದೇ ರೀತಿಯ ಮೇಲುಗೊಬ್ಬರ ಕೊಡೋದಿಲ್ಲ. ಪ್ರತಿ ಚಳಿಗಾಲದಲ್ಲಿ ಗಿಡ ಮರಗಳು ಉದುರಿಸುವ ಎಲೆಗಳೇ ನೈಸರ್ಗಿಕವಾದ ಗೊಬ್ಬರವಾಗುತ್ತೆ. ಇವರ ಜಮೀನಿನಲ್ಲಿ ಕಳೆ ಕೀಳುವ ಪ್ರಶ್ನೆಯೇ ಇಲ್ಲ. ಗಿಡ ಮರಗಳು ಉಳಿದ ಗಿಡ ಮರಗಳ ಜೊತೆ ಪೈಪೋಟಿಯಿಂದ ಬೆಳೆದಾಗ ಸಹಜವಾಗಿಯೇ ಸಮೃದ್ಧವಾಗಿ ಬೆಳೆಯುತ್ತೆ. ಸಾಮಾನ್ಯವಾಗಿ ಈ ರೀತಿಯ ಸಹಜ ಕೃಷಿಯಲ್ಲಿ ಬೆಳೆದ ಗಿಡಮರಗಳು ಸಮರ್ಪಕವಾಗಿ ಇಳುವರಿ ಕೊಡೋದಿಲ್ಲ ಅನ್ನೋ ನಂಬಿಕೆ ಇದೆ. ಆದರೆ ವೀರೇಶ್ ತೋಟದಲ್ಲಿ ಬೆಳೆದಿರುವ ಗಿಡ ಮರಗಳು ಆ ನಂಬಿಕೆಯನ್ನ ಹುಸಿ ಮಾಡಿವೆ.
ಸಹಜ ಕೃಷಿಯ ಮೂಲಕವೇ ವೀರೇಶ್ ವರ್ಷಕ್ಕೆ 40ರಿಂದ 50 ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಇಂಥ ಅನ್ನದಾತನನ್ನ ನಮ್ಮ mannina maga ಕಾರ್ಯಕ್ರಮದಲ್ಲಿ ಪರಿಚಯಿಸೋದಕ್ಕೆ ಹೆಮ್ಮೆ ಅನಿಸ್ತಿದೆ.
ಅವರ ತೋಟದಲ್ಲಿ ಯಾವ ರೀತಿ ಬೆಳೆಗಳನ್ನ ಬೆಳೀತಾರೆ, ಯಾವ ರೀತಿ ಕೃಷಿ ಪದ್ಧತಿಯನ್ನ ಅನುಸರಿಸ್ತಾ ಇದ್ದಾರೆ ಅಂತ ತಿಳಿಸ್ತೀನಿ. ವೀರೇಶ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಮೇಡಮ್.
ಓಕೆ, ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿಕೊಡಿ.
IT ಕೆಲಸ ಮಾಡ್ತಾ ಇದ್ದೆ ಬೆಂಗಳೂರಲ್ಲಿ ಒಂದು 7-8 ವರ್ಷದಿಂದ ಅಲ್ಲೇ ಇದ್ದೆ. 2012ರಲ್ಲಿ ನಂದು ಓದೋದು ಮುಗ್ದಿತ್ತು. ಯಾವಾಗ ಲಾಕ್ಡೌನ್ ಆಯಿತು ಆವಾಗ ನಾವು ಊರಲ್ಲೇ ಇರಬೇಕಾಯ್ತು. ಅವಾಗ ಸ್ವಲ್ಪ ಬರನೂ ಇತ್ತು. 2018-19 ನಮ್ಮಲ್ಲಿ ಭಾಳ ಬರಗಾಲ, ಎಲ್ಲ ಬೋರ್ಗಳೆಲ್ಲ ಬತ್ತೋಗಿದ್ದು, ಬೋರಲ್ಲಿ ಭಾಳ ಕಡಿಮೆ ನೀರು ಬರ್ತಾ ಇತ್ತು. ಈ ಬಾಳೆ ತೋಟ ಒಣಗೋದು, ನಮ್ಮ ತೋಟನೂ ಅದೇ ಥರ ಆಗಕ್ಕೆ ಹೊರಟಿತ್ತು. ಆದರೆ ಏನೋ ಸ್ವಲ್ಪ ಪುಣ್ಯಕ್ಕೆ ಒಂದೆರಡು ಬೋರ್ ನಮ್ಮದು ಓಡಿ ಕಷ್ಟಪಟ್ಟು ನಾವು ತೋಟ ಉಳಿಸ್ಕೊಂಡ್ವಿ. ಆಮೇಲೆ ಇದ್ರ ಏನಾರ ಬದಲಾವಣೆ ಮಾಡಬೇಕು ಅಂದ್ಬಿಟ್ಟು ನಾನು ಈ ಸಹಜ ಕೃಷಿ ಅನ್ನೋ ಪದ್ಧತಿನ ಅಳವಡಿಸ್ಕೊಂಡ್ವಿ. ಅಂದರೆ ಇಲ್ಲಿ ಅತಿ ಕಡಿಮೆ ನೀರಲ್ಲಿ ನಾವು ತೋಟನ ಮೇಂಟೈನ್ ಮಾಡ್ಬೋದು. ಆಮೇಲೆ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯೋಕೆ ಅವಕಾಶ ಇದೆ. ಆಮೇಲೆ ಖರ್ಚು ಭಾಳ ಅತೀ ಕಡಿಮೆ ಮಾಡ್ಬೋದು. ಹಾಗಾಗಿ ಈ ಸಹಜ ಕೃಷಿ ಪದ್ಧತಿನ ಅಳವಡಿಸ್ಕೊಂಡ್ಮೇಲೆ ನಮಗೆ ಈಗ 3-4 ವರ್ಷದಿಂದ ಫಸಲಲ್ಲೂ ಭಾಳ ಇಂಪ್ರೂವ್ ಆಗಿದೆ. ಆಮೇಲೆ ನಮಗೂ ಕೆಲಸ ಕಡಿಮೆ ಆಗಿದೆ. ಆಮೇಲೆ ಲೇಬರ್ ಹುಡ್ಕೋದು ಅವೆಲ್ಲ ಅದನ್ನು ಭಾಳ ಕಡಿಮೆ ಮಾಡ್ಕೊಂಡಿದ್ವಿ. ಈಗ ಏನಿದ್ರು ನಮ್ಮ ತೋಟದಲ್ಲಿ ಹಾರ್ವೆಸ್ಟ್ ಮಾಡೋದಷ್ಟೇ, ಅಂದರೆ ಕೊಯ್ಲು ಅಷ್ಟೇ. ಕೊಯ್ಲು ಬಿಟ್ಟು ಬೇರೆ ಕೆಲಸಗಳು ಭಾಳ ಕಡಿಮೆ. ನಮ್ಮ ತಾತ ಅವರೆಲ್ಲ ಮುಂಚೆ ತೋಟ ಕಟ್ಟಿದ್ರು. ಇದನ್ನು 30, 60, 70 ವರ್ಷದ ಹಳೆ ತೋಟ ಇದು, ತೆಂಗಿನ ತೋಟ. ಮಧ್ಯಾಹ್ನ 30 ವರ್ಷದ ಕೆಳಗಡೆ ಅಡಿಕೆ ಹಾಕಿದ್ವಿ. ಇದು 3 ವರ್ಷದಲ್ಲಿ ಈಗ ಬಾಳೆ, ಕೋಕೋ, ಕಾಳುಮೆಣಸು, ಕಾಫಿ ಎಲ್ಲ ಥರದ ಮನೆಗೆ ಬೇಕಾಗಿರೋ ತರಕಾರಿ, ಹಣ್ಣಿನ ಗಿಡಗಳು ಎಲ್ಲದನ್ನು ಹಾಕ್ತಾ ಬಂದಿದ್ವಿ.
ಎಷ್ಟು ಎಕರೆ ತೋಟ ಇದು?
ಈ ಬ್ಲಾಕಲ್ಲಿ ನಮ್ದೊಂದು 12 ಎಕರೆ ಬರುತ್ತೆ.
ಟೋಟಲ್ ನಿಮ್ದು ಎಷ್ಟು ಎಕರೆ ಇದೆ?
ನಮ್ಮದು ಟೋಟಲ್ ಒಂದು 25 ಎಕರೆ ಬರುತ್ತೆ.
ಓಕೆ
25 ಎಕರೆ ನಾವು ಇದೇ ಪದ್ಧತಿನೇ ಫಾಲೋ ಮಾಡ್ತಾ ಇದೀವಿ.
ಓಕೆ.
ಒಂದು 10 ಎಕರೆ ಅಡಿಕೆ ಇದೆ, ಒಂದು 10 ಎಕರೆ ತೆಂಗಿದೆ, ಒಂದು 5 ಎಕರೆ ಮಾವಿದೆ. ಎಲ್ಲದರಲ್ಲೂ ಈಗ ಮಿಶ್ರ ಬೆಳೆಗಳನ್ನೆಲ್ಲ ಸಂಯೋಜನೆ ಮಾಡಿಬಿಟ್ಟು ಎಲ್ಲದನ್ನು ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಎಲ್ಲದೂ ಚೆನ್ನಾಗಿ ಬರ್ತಾ ಇದೆ.
ಸೊ ಈಗಲೂ IT ಕಂಪ್ನಿಲಿ ಕೆಲಸ ಮಾಡ್ತಿದ್ದೀರಾ?
ಬೆಳಗ್ಗೆ 6ರಿಂದ ಸಂಜೆ 4ರ ತನಕ ತೋಟ ಡ್ಯೂಟಿ, 4ರಿಂದ 11, 12 ಗಂಟೆ ತನಕ ಆಫೀಸ್ ಕೆಲಸ ಇರುತ್ತೆ.
ತುಂಬಾ ಜನ IT ಕಂಪ್ನಿಲಿ ಸಂಬಳ ತಗೊಂಡು ಸಾಕಪ್ಪ, ಯಾಕೆಂದ್ರೆ ನೈಟ್ ಶಿಫ್ಟ್ ಎಲ್ಲ ಇದ್ದಾಗ ಬೆಳಗ್ಗೆ ತನಕ ಎದ್ದಿರ್ಬೇಕು, ವರ್ಕ್ ಫ್ರಮ್ ಹೋಮ್ ಆದ್ರೂನು ಸಾಕು, ಅದೇ ಸಂಬಳದಲ್ಲಿ ಆರಾಮಾಗಿ ಜೀವನ ನಡೆಸ್ಬೋದು ಅಂತ ಅಂದ್ಕೊಂಡುವಾಗ ನೀವು ಅದ್ರ ಜೊತೆ ಕೃಷಿನೂ ಮಾಡ್ತಾ ಇದ್ದೀರಾ, ಯಾಕೆ?
ಕೃಷಿ ಅಂದರೆ ಅದು ಲಾಸು, ಸುಮ್ಮನೆ ಮೈ ನೋವು. ವ್ಯವಸಾಯ ಅಂದರೆ ಮನೆ ಮಂದಿ ಎಲ್ಲ ಸಾಯ ಅಂತ ಗಾದೆನೂ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಅದನ್ನ ನಾವು ಯಾಕೆಂದ್ರೆ ಪದ್ಧತಿಗಳು ನಮ್ಗೆ ಚೇಂಜ್ ಆಗ್ತಾ ಬಂದಿದೆ. 50 ವರ್ಷದ ಕೆಳಗಡೆ ಯಾರು ಈ ಪದ್ಧತಿನ ಯಾರು ಯೂಸ್ ಮಾಡ್ತಾ ಇರಲಿಲ್ಲ. ಯಾರು ಹೊರಗಡೆಯಿಂದ ಒಂದು ಏನೋ 1 ರೂಪಾಯಿ ಖರ್ಚು ಮಾಡ್ದಂಗೆ ವ್ಯವಸಾಯ ಮಾಡ್ತಿದ್ದಿದ್ದು. ಅವರೇ ಕಾಳುಗಳು ಬೆಳ್ಕೊಳೋರು, ಬಿತ್ತನೆ ಬೀಜ ಅವರೇ ಮಾಡ್ಕೊಳೋರು.
ಹ್ಮ್
ಆಮೇಲೆ ಎಲ್ಲ ಗುಂಪು ಕಟ್ಕೊಂಡು ಅಕ್ಕಪಕ್ಕದ ರೈತರೆಲ್ಲ ಸೇರ್ಕೊಂಡು ಒಂದೊಂದು ತೋಟ ಒಂದೊಂದು ಹೊಲಗಳಲ್ಲಿ ಏನೇನು ಬೆಳಿಬೇಕು ಅದನ್ನೆಲ್ಲ ಸೇರ್ಕೊಂಡು ಬೆಳೆಯೋರು.
ಹ್ಮ್
ಅದು ಎತ್ತಿದ್ದು, ದನ ಇದ್ದು, ಅಂದರೆ ಎಲ್ಲದನ್ನು ಸಮತೋಲನವಾಗಿ ಹೊರಗಡೆಯಿಂದ ಏನೂ ಕೊಡದೆ, ಆಮೇಲೆ ಅವ್ರಿಗೆ ಏನು ಬೇಕೋ, ಅವ್ರ ಊರಿಗೆ ಏನು ಬೇಕೋ ಅದೆಲ್ಲ ಅಲ್ಲೇ ಸಿಗೋ ಥರ ವ್ಯವಸ್ಥೆ ಇತ್ತು.
ಹ್ಮ್
ಈಗ ಏನಾಗ್ಬಿಟ್ಟಿದೆ, ಎಲ್ಲ ಹೊರಗಡೆಯಿಂದ ತರೋದು. ನಾವು ಈಗ ತಿನ್ನೋದನ್ನು ಹೊರಗಡೆಯಿಂದ ತರಬೇಕಾಗಿದೆ.
ಹ್ಮ್
ಅದೆಲ್ಲೋ ಯಾವುದೋ ಎಷ್ಟೋ ದೂರದಿಂದ ಬರಬೇಕಾಗಿದೆ. ಫಸ್ಟ್ ನಮ್ಮೂರಿಗೆ ಏನು ಬೇಕು, ನಮ್ಮೂರ ಸಂತೆಯಲ್ಲಿ ನಮ್ಮೂರಿಗೆ ಏನು ಬೇಕು ಅದನ್ನ ನಾವು ಬೆಳೆಯೋಕೆ ಶುರು ಮಾಡಬೇಕು. ನಮ್ಮೂರ ಅಂಗಡಿಯಲ್ಲಿ ನಮ್ಮ ಊರಿಂದ ಉತ್ಪನ್ನಗಳೇ ಇರಬೇಕು, ಅದು ಎಲ್ಲೆಲ್ಲಿಂದನೂ ಬರಬಾರ್ದು.
ಹ್ಮ್ ಹ್ಮ್.
ಈಗ ಇದರಲ್ಲಿ ನಾವು ವೆಲ್ವೆಟ್ ಬೀನ್ಸ್ ಅಂತ ಒಂದು ಹಾಕಿದ್ವಿ.
Velvet beans.
ಅದಾದ್ ನೋಡ್ರಿ, ಅದು ಬಳ್ಳಿ ಇದೆಯಲ್ಲ, ಅದು ವೆಲ್ವೆಟ್ ಬೀನ್ಸ್ ಅಂದ್ಬಿಟ್ಟು ಅದು ಭಾಳ ಜೋರಾಗಿ ವೇಗವಾಗಿ ಬೆಳೆಯುತ್ತೆ.
ಹ್ಮ್
ಇಲ್ಲಿ ಹಾಕಿದೀವಿ, ಬೀಜ ಹಾಕಿದ್ವಿ, ಈಗ ಬರ್ತಾ ಇದೆ ಇದು.
ಹ್ಮ್
ಇದೀಗ ಮರಕ್ಕೆಲ್ಲ ಸುತ್ತರ್ಕೊಂಡು ಮೇಲೆ ಅಲ್ಲಿ ನೋಡಿ, ಇದು ಹಳೇದಿದು ಹೋದ ವರ್ಷದ್ದು.
ಹ್ಮ್
ಇದು ಅಷ್ಟು ಕವರ್ ಆಗಿ ಒಂಥರ ಫುಲ್ ಶೇಡ್ ಆಗುತ್ತೆ. ಆಮೇಲೆ ಅದೇ ಗೊಬ್ಬರ ಆಗುತ್ತೆ.
ಹ್ಮ್
ಆಮೇಲೆ ಅದು ಭಾಳ ಒಳ್ಳೇದು. ಈಗ ಅಡಿಕೆ ಜೊತೆ ನಾವು ಬೇರೆ ಬೇರೆ ಬೆಳೆ ಹಾಕೋದ್ರಿಂದ ಭಾಳ ಒಳ್ಳೇದು. ಆಮೇಲೆ ತೋಟನೂ ಕೂಲಾಗಿರುತ್ತೆ.
ಹ್ಮ್
ಈಗ ಇದ್ರ ಮಧ್ಯೆ ಕಾಫಿ ಹಾಕಿದ್ವಿ, ಕೋಕೋ ಹಾಕಿದೀವಿ.
ಹ್ಮ್ ಬಾಳೆ ಯಾವ್ದು ಹಾಕಿರೋದು ನೀವು?
ಇಲ್ಲಿ ಏಲಕ್ಕಿ ಬಾಳೆ ಇದೆ, ನಂಜನಗೂಡು ರಸಬಾಳೆ ಇದೆ, ಪಚ್ಚಬಾಳೆ ಇದೆ.
ಓಕೆ.
ಈಗ ಸ್ವಲ್ಪ ನಾನು ನಂಜನಗೂಡು ರಸಬಾಳೆ ಬಗ್ಗೆ ಸ್ವಲ್ಪ ಅದನ್ನ ಜಾಸ್ತಿ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಯಾಕೆಂದ್ರೆ ಆ ತಳಿ ಈಗ ಅಷ್ಟು ಎಲ್ಲೂ ಆ ಭಾಗದಲ್ಲಿ ಬಿಟ್ರೆ ಬೇರೆ ಭಾಗದಲ್ಲಿ ಎಲ್ಲೂ ಅಷ್ಟು ಅಲ್ಲ, ಅದೇನೆ ಆ ತಳಿ ಇವಾಗ ಅಷ್ಟು ಎಲ್ಲೂ ಪ್ರಚಲಿತದಲ್ಲಿ ಇಲ್ಲ.
ಇಲ್ಲ, ಆ ಭಾಗದಲ್ಲಿ ಸಿಗ್ತಾ ಇಲ್ಲ ಈಗ. ಅಷ್ಟು. ಆದ್ರೆ ಹಣ್ಣು ಮಾತ್ರ ಭಾಳ ರುಚಿ ಅದು.
ರುಚಿ ಜಾಸ್ತಿ ಇರುತ್ತೆ, ಡಿಮ್ಯಾಂಡು ಹೌದು ಅದಕ್ಕೆ.
ಅದಕ್ಕೆ ಭಾಳ ರೋಗ ಅಂತಾರೆ. ಹೌದ್ರಿ. ಆಮೇಲೆ ಭಾಳ ರೋಗ ಆಗಿದೆ ಅದು. ಯಾಕೆ ರೋಗ ಆಗಿದೆ ಅಂದ್ರೆ ಆ ಥರ ಅದನ್ನ ಮ್ಯಾನೇಜ್ ಮಾಡಿದ್ದಾರೆ. ಎಲ್ಲ ಕೆಮಿಕಲ್ಸ್ಗಳು ಅದು ಇದು ಹಾಕಿ ಎಲ್ಲ ಈ ಮಾಡರ್ನ್ ಟೆಕ್ನಿಕ್ಸ್ ಏನೇನಿದೆಯಾ, ಈ ಯೂನಿವರ್ಸಿಟಿ ಅವ್ರು ಏನೇನು ರೆಕಮೆಂಡ್ ಮಾಡ್ತಾರೋ ಅದೆಲ್ಲ ಮಾಡಿ ಹಾಳಾಗಿದ್ದಾರೆ ರೈತರು.
ಹ್ಮ್ ಹ್ಮ್
ಈಗ ನಾವ್ ಹೇಳೋದು ಸಹಜವಾಗಿ ಅದಕ್ಕೇನು ಹೊರಗಡೆಯಿಂದ ಕೆಮಿಕಲ್ ಹಾಕದೆ ನಿಮ್ಮ ಮಣ್ಣನ್ನ ಫಲವತ್ತವಾಗಿ ಆರೋಗ್ಯವಾಗಿ ಇಟ್ಕೊಂಡ್ರೆ ಯಾವುದೇ ರೋಗ ಇಲ್ದಂಗೆ ನಂಜನಗೂಡು ರಸಬಾಳೆ ಬೆಳಿಬೋದು.
ಹ್ಮ್
ಹಣ್ಣು ರುಚಿಯಾಗಿರುತ್ತೆ.
ಅಡಿಕೆ ಎಷ್ಟು ಹಾಕಿದಿರಿ?
ಅಡಿಕೆ ಇದೊಂದು 10 ಎಕರೆ ಬರುತ್ತೆ. ನಮ್ದು ಟೋಟಲ್ ಒಂದು 5,000 ಮರ ಬರುತ್ತೆ.
ಎಷ್ಟು ಮರ ಇದೆ? 5,000.
ಈಗ ಅಡಿಕೆ ಜೊತೆ ಈಗ ನೋಡ್ರಿ, ಇದು ಕಾಳುಮೆಣಸು ಹಾಕಿದ್ವಿ ಈ ಸಾಲಲ್ಲಿ.
ಕಾಳು ಮೆಣಸು ಈ ಸಲ ಹಾಕಿರೋದಲ್ಲ?
ಅಲ್ಲಿ ಅದು 2-3 ವರ್ಷ ಆಯ್ತು, ಅಲ್ಲಿ ಬಂದಿದೆ ನೋಡಿ, ಚೆನ್ನಾಗಿಲ್ಲ.
ಓಕೆ.
ಇದನ್ನು ನಾವೀಗ ಎಲ್ಲ ಅದನ್ನೇ ಜಾಸ್ತಿ ಹಾಕಕ್ ಹೋಗಿಲ್ಲ. ಒಂದ್ ಸಾಲ ಕಾಳುಮೆಣಸು ಹಾಕಿದ್ರೆ ಒಂದ್ ಸಾಲ ವೆಲ್ವೆಟ್ ಬೀನ್ಸ್ ಹಾಕಿದೀವಿ.
ಹ್ಮ್
ಈಗ ಅದರಲ್ಲೂ ವೈವಿಧ್ಯತೆ ತರ್ತಾ ಹೋಗಿದೀವಿ.
ಹ್ಮ್ ಹ್ಮ್
ಇದು ನೋಡ್ರಿ, ಇದು ಸೆಣಬು, ಇದು ಕಡ್ಲೆ.
ಎಲ್ಲ ಅಲ್ಲಲ್ಲಲ್ಲೇ.
ಅದು ಹಂಗೆ ಸುಮ್ಮನೆ ಬೀಜ ಎರ್ಚಿರೋದು, ಹುಲ್ಲಿನ ಮೇಲೆ ಎರ್ಚಿರೋದು. ಇದಕ್ಕೂ ಉಳುಮೆ ಮಾಡಿಲ್ಲ, ಏನಿಲ್ಲ, ಸುಮ್ಮನೆ ಬೀಜ ಎರ್ಚಿರೋದು, ಅದೇ ಚೆನ್ನಾಗಿ ಬೆಳ್ಕೊಂಡಿದೆ.
ಹ್ಮ್ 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 ಇದೆಲ್ಲ ಬಿಟ್ಟಿರೋದ್ರಿಂದ ಭೂಮಿ ತೇವಾಂಶ ಹಂಗೆ ಇಟ್ಕೊಂಡಿದೆ.
ತೇವಾಂಶ ಹಂಗೆ ಇರುತ್ತೆ, ಬಿಸಿಲು ಬೀಳಲ್ಲ, ಗಾಳಿ ಬರಲ್ಲ, ಭೂಮಿ ಆರಲ್ಲ. ಈಗ ನಾವು ಈ ಸಹಜ ಕೃಷಿ ಬಂದಿದ್ದೇ ಇದೇ ಪದ್ಧತಿಗೆ.
ಹ್ಮ್ ಹ್ಮ್
ಬರಗಾಲದಲ್ಲಿ ನಮ್ದು ಬೋರ್ ಪೂರಾ ನಿಂತೋಗ್ಬಿಟ್ಟಿತ್ತು.
ಓ.
ಈಗ ತೋಟ ಹೆಂಗಪ್ಪ ಉಳ್ಸೋದು ಅಂದಾಗ ಈ ತರ ಪದ್ಧತಿ ಎಲ್ಲ ಬಂದ್ರೆ ನಾವು ಸುಲಭವಾಗಿ ಕಡಿಮೆ ನೀರಲ್ಲಿ ಮ್ಯಾನೇಜ್ ಮಾಡ್ಬೋದು. ಅಂದ್ರೆ ಎಲ್ಲದನ್ನು ಸಂಯೋಜನೆ ಮಾಡಿದ್ರೆ ಈಗ 30-40 ಸೈಟ್ ಅನ್ಕೊಂತೀವಿ, ಬರೀ ಗ್ರೌಂಡ್ ಫ್ಲೋರ್ ಒಂದಾಗ ನಾವು ಈಗ ಅಷ್ಟೇ ಈಗ ಎಲ್ಲಾರು ಮಾಡ್ತಾ ಇರೋದು. ಒಂದ್ ಬೆಳೆ ಹಾಕಿರ್ತಾರೆ. ಈಗ ಮಲ್ಟಿಪಲ್ ಎಲ್ಲಾ ತರದ ಬೆಳೆ ಹಾಕಿದಾಗ ಅದು ಒಂದು ಅಪಾರ್ಟ್ಮೆಂಟ್ ಆಗುತ್ತೆ. ಅಂದ್ರೆ ಅಷ್ಟು ಜಾಗದಲ್ಲಿ ಅಷ್ಟು ನೀವು ಮನೆ ಕಟ್ಟೋ ಥರ ಇಲ್ಲಿ ನಾವು ಇಷ್ಟೇ ಜಾಗದಲ್ಲಿ ಇಷ್ಟೊಂದು ಬೆಳೆಗಳು ಬೆಳೆಯಕ್ಕೆ ಅವಕಾಶ ಇದೆ. ಅಷ್ಟೆಲ್ಲ ಬೆಳೆದಾಗ ಅದೇ ಗೊಬ್ಬರ ಆಗುತ್ತೆ.
ಇವನಿಗೆ ಕೃಷಿ ಮೇಲೆ ಭಾಳ ಆಸೆ.
ಹ್ಮ್
ನಾನೇನಾರ ಮತ್ತೇನಾರ ಒಂದು ಬಾಳೆ ಗಿಡ ಕಡಿದ್ರು ಕಡಿಯಕ್ಕೆ ಬಿಡಲ್ಲ.
ಹ್ಮ್.
ಒಂದು ಯಾವುದಾದ್ರು ಇದು ಮಾಡಿದ್ರು.
ಅದೇ ರೀತಿ ಬೇರೆ ಮಕ್ಕಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಅವರಿಗೆ ಎನ್ಕರೇಜ್ ಕೊಡಬೇಕು ಮಕ್ಕಳಿಗೆ. ಬಟ್ ನಾವು ಬ್ಯಾಕ್ ಬೋನು ಇರಬೇಕು ಅವರಿಗೆ, ಮಕ್ಕಳಿಗೆ. ಅಂದರೆ ಆಮೇಲೆ ಅವರಿಗೆ ಇವ್ರಿಗೆ ಯಾವ ದುರಭ್ಯಾಸಗಳಿಲ್ಲ.
ಹ್ಮ್
ದುರಭ್ಯಾಸಗಳು ಇದ್ದಿದ್ರೆ ಮೊದಲು ಬೆಂಗಳೂರು ಬಿಟ್ಟು ಬರ್ತಿರ್ಲಿಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ಅದು ಈ ಏನು ಕೃಷಿ ಮಾಡಬೇಕು ಅನ್ನೋದು ಅವ್ರ ಸ್ವಂತ ಇದು ಬರಬೇಕು, ಎಬಿಲಿಟಿ ಬರಬೇಕು. ಆವಾಗ ತಂದೆ ತಾಯಿಗಳು ಪ್ರೋತ್ಸಾಹ ಕೊಡ್ತಾರೆ ಮಕ್ಕಳಿಗೆ. ಕೆಲವ್ರು ಎಷ್ಟು ಆಸ್ತಿ ಇದ್ದರೂ ಮಾಡೋಕ್ಕೆ ಬರೋದಿಲ್ಲ. ಅಲ್ಲೇನು ಹೋಗೋಣ, ಇಲ್ಲಿ ಬಿಸಿಲು, ಇದು ಮುಳ್ಳು, ಇದು ಎಲ್ಲ, ಅಲ್ಲಿ ಯಾಕೆ ನಮ್ಗೆ ಯಾಕೆ ಬೇಕು, ಆರಾಮಾಗಿ AC ರೂಮ್ನಾಗಿರೋಣ ಅನ್ನೋ ಒಂದು ಅಭಿಪ್ರಾಯನೇ ಜಾಸ್ತಿ ಈಗಿನ ಕಾಲದ ಮಕ್ಕಳಲ್ಲಿ.
ಹ್ಮ್ ಹ್ಮ್
ನಮ್ಮ ಮಗನಿಗೆ ನಾವು ನಮ್ಮ ಮಗ ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಹೆಮ್ಮೆ ಆಗುತ್ತೆ. ಚೆನ್ನಾಗೆ ಮಾಡ್ತಾ ಇದ್ದಾನೆ.
ಓಕೆ. ಅಡಿಕೆಲಿ ಈ ತರ ನ್ಯಾಚುರಲ್ farming ಅಲ್ಲಿ ಜಾಸ್ತಿ ಈಲ್ಡ್ ಬರಲ್ಲ ಅಂತ ಹೇಳ್ತಾರೆ ಆಕ್ಚುಲ್ ಆಗಿ. ಅಡಿಕೆ ಅಂತಲ್ಲ, ಯಾವುದೇ ಬೆಳೆ ಆದ್ರೂನು.
ಈ ಪ್ರಶ್ನೆನೇ ನಾನು ಹೇಳೋದು ಸಂಪೂರ್ಣವಾಗಿ ವಿರೋಧಿಸ್ತೀನಿ.
ಹ್ಮ್
ಯಾಕೆಂದ್ರೆ ಇದರಲ್ಲೇ ಹೈಯೆಸ್ಟ್ ಈಲ್ಡ್ ಬರೋದು. ನಮ್ಮ ತೆಂಗಲ್ಲಿ 3ರಿಂದ 4 ಪಟ್ಟು ಫಸಲು ಜಾಸ್ತಿ ಆಗಿದೆ, ಅಡಿಕೆಯಲ್ಲಿ 50% ಜಾಸ್ತಿ ಆಗಿದೆ ಈಗ 2-3 ವರ್ಷದಿಂದ.
ಹ್ಮ್ ಹ್ಮ್ ಹ್ಮ್
ಬರಗಾಲದಲ್ಲಿ ನಮ್ದು ಭಾಳ ಅತಿ ಕಡಿಮೆ ಫಸಲಾಗಿತ್ತು, ಹತ್ತತ್ರ ಈಗ ಡಬಲ್ ಆಗಿದೆ ಇದು. ನಾನು ಸುಮ್ಮನೆ ಏನು ಮಾತಿಗೆ ಹೇಳ್ತಾ ಇಲ್ಲ, ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಬೇಕಾದ್ರೆ ಇಲ್ಲಿ ಬಂದು ಬೇಕಾದ್ರೆ ನೀವು ನೋಡ್ರಿ ತೋಟ ನಮ್ದು ಹೆಂಗಿದೆ ಏನು, ಯಾರು ಬಂದು ವಿಮರ್ಶನ ಮಾಡ್ಬೋದು.
ಹ್ಮ್ ಹ್ಮ್
ಇದ್ರಲ್ಲಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಒಪ್ಕೊಂತೀನಿ.
ಹ್ಮ್
ಈ ವರ್ಷ ನಮ್ದು ಹತ್ತತ್ರ 30ರಿಂದ 40% ಈ ಒಂದೇ ವರ್ಷಕ್ಕೆ ಜಂಪ್ ಆಗಿದೆ. ಎಲ್ಲಾರ್ದು ಈ ವರ್ಷ ಅಡಿಕೆ ಕಡಿಮೆ ಫಸಲು, ಮಳೆ ಸರಿಯಾಗಿಲ್ಲ ಅಂತ ಎಲ್ಲರೂ ಕಂಪ್ಲೇಂಟ್.
ಹ್ಮ್
ಆದ್ರೆ ನಮ್ದು ಜಾಸ್ತಿ ಆಗಿದೆ ಫಸಲು, ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈ ಸಹಜ ಕೃಷಿಯಲ್ಲಿ ಯಾವತ್ತಿದ್ರು ಈ ಕ್ರಾಪ್ ಜಾಸ್ತಿ ಆಗ್ತಾನೆ ಹೋಗುತ್ತೆ ದಿನ ವರ್ಷದಿಂದ ವರ್ಷಕ್ಕೆ, ಯಾವತ್ತೂ ಕಡಿಮೆ ಆಗಲ್ಲ.
ಹ್ಮ್
ಹೊರಗಡೆ ಏನಾಗ್ಬಿಟ್ಟಿದೆ ನೋಡಿ, ಈಗ ಬಾಳೆನೆ ಸುಮ್ಮನೆ ಎಕ್ಸಾಂಪಲ್ ತಗೊಂಡ್ರೆ ಎಷ್ಟು ಕೆಮಿಕಲ್ ಸ್ಪ್ರೇ ಹೊಡಿತಾರೆ, ಅದಕ್ಕೆ ಎಷ್ಟು ಕೆಮಿಕಲ್ ಗೊಬ್ಬರ ಹಾಕ್ತಾರೆ, ಅದಕ್ಕೆ ಎಷ್ಟು ಖರ್ಚು ಮಾಡ್ತಾರೆ.
ಹ್ಮ್
ಅದೇ ಅಲ್ಲ, ಈಗ ನಾವು ಬರೀ ಫಸಲು ಒಂದ್ ಲೆಕ್ಕ ಆಯ್ತು, ಏನೋ ಒಂದು ಎಷ್ಟು ಕೆಜಿ ಬರುತ್ತೆ ಒಂದ್ ಲೆಕ್ಕ, ಅದಕ್ಕೆ ನೀವು ಎಷ್ಟು ಖರ್ಚು ಮಾಡ್ತೀರಾ. ಈ ಸಿಕ್ಕಾಪಟ್ಟೆ ಖರ್ಚು ಮಾಡ್ಬಿಟ್ಟು
ಅಂದ್ರೆ ಉಳಿತಾಯ ಆದ್ರೆ ಅದು ಲಾಭನೇ.
ನೀವೇನು ಮಾಡ್ದೆ ಅಂದ್ರೆ ಬಂದಿದ್ದೆಲ್ಲ ಲಾಭ ಅಲ್ಲ. ಅದು ಅರ್ಧ ಕೆಜಿ ಬರ್ಲಿ, 1 ಕೆಜಿ ಬರ್ಲಿ, ಅದು ಅಷ್ಟು ಪ್ರಾಫಿಟ್ ಅಲ್ಲ.
ಕರೆಕ್ಟ್. ಹ್ಮ್
ನೀವು ಒಂದು 100 ರೂಪಾಯಿ ಖರ್ಚು ಮಾಡ್ಬಿಟ್ಟು 90 ರೂಪಾಯಿ ಇಲ್ಲ 110 ರೂಪಾಯಿ ಬೆಳೆಯೋದ್ರಾಗ ಅರ್ಥ ಇಲ್ಲ. ನನಗೆ 70 ರೂಪಾಯಿನೇ ಬರ್ಲಿ, ಬೇಡ 100 ರೂಪಾಯಿನೇ ಬರುತ್ತೆ, ನಾವ್ ಹೇಳೋದು ಚೆನ್ನಾಗೇ ಬರುತ್ತೆ ಅದು. 100 ರೂಪಾಯಿಗೆ ನೀವು 10 ರೂಪಾಯಿ ಖರ್ಚು ಮಾಡಿದ್ರೆ 90 ರೂಪಾಯಿ ಲಾಭ ಅಲ್ಲ. ನೀವು 10 ರೂಪಾಯಿ ಲಾಭ ಮಾಡ್ತೀರಾ, 90 ರೂಪಾಯಿ ಲಾಭ ಮಾಡ್ತೀರಾ, ರೈತರು ಯೋಚನೆ ಮಾಡ್ಬೇಕು ಅದನ್ನ.
ಅಡಿಕೆಲಿ ನಿಮ್ಗೆ ಇವಾಗ ಎಷ್ಟು ಸಿಗ್ತಾ ಇದೆ ಅಡಿಕೆ ಪ್ರತಿ ವರ್ಷ?
ಪ್ರತಿ ವರ್ಷ ನಮ್ದು ಈ ವರ್ಷದ ಲೆಕ್ಕ ಹಿಡಿದ್ರೆ ನಮಗೆ ಒಂದು 430 ಕ್ವಿಂಟಲ್ ಹಸಿ ಅಡಿಕೆ ಆಯ್ತು.
430 ಕ್ವಿಂಟಾಲ್ ಹಸಿ ಅಡಿಕೆ.
ಹಸಿ ಅಡಿಕೆ ಅದನ್ನ ನಾವು ಒಣ ಕ್ವಿಂಟಲಲ್ಲಿ, ಒಣ ಅಡಿಕೆಯಲ್ಲಿ 14 ಕೆಜಿ ತರ ನಾವು ಇಲ್ಲಿ ಕೊಡ್ತೀವಿ.
ಹ್ಮ್ ಹ್ಮ್
ಅವರೇ ಬಂದೆಲ್ಲ ಕಟಾವ್ ಮಾಡ್ಕೊಂಡು ಹೋಗ್ತಾರೆ, ನಮಗೆ 14 ಕೆಜಿ ಒಣ ಅಡಿಕೆ ಕೊಡ್ತಾರೆ.
ಹ್ಮ್ ಹ್ಮ್
ಆ ಲೆಕ್ಕದಲ್ಲಿ ನಿಮಗೆ ಒಂದು 60 ಕ್ವಿಂಟಲ್ ಒಣ ಅಡಿಕೆ ಸಿಕ್ತಿ ಈ ವರ್ಷ.
ಹ್ಮ್
ಅದು ಈ ಬರಗಾಲದಲ್ಲಿ 32 ಕ್ವಿಂಟಲಿಗೆ ಹೋಗಿತ್ತು, ಅಂದ್ರೆ ಅರ್ಧಕ್ಕರ್ಧ ಕಡಿಮೆ ಆಗಿತ್ತು.
ಹ್ಮ್ ಹ್ಮ್ ಅಡಿಕೆ ಒಳ್ಳೆ ರೇಟ್ ಇದೆ ಈಗ,
ಈಗ ಡಬಲ್ ಆಗಿದೆ. ಹೌದು, ಅಡಿಕೆಗೆ ಬೆಲೆ ಇದೆ, ಅದು ಇನ್ನೊಂದ್ ತರ ಆಗಿದೆ. ಈಗ ಎಲ್ಲರೂ ಬೆಲೆ ಬಂದ್ಬಿಟ್ಟು ಎಲ್ಲರೂ ಅಡಿಕೆ ಅಡಿಕೆ ಅಡಿಕೆಯಿಂದ ಓಡ್ತಿದ್ದಾರೆ.
ಎಲ್ಲರೂ ಅಡಿಕೆ ಹಾಕಕ್ ಶುರು ಮಾಡಿದ್ದಾರೆ. ಹ್ಮ್ ಹ್ಮ್ ಬಾಳೆ ಅಂದ್ರೆ ಬಾಳೆಯಲ್ಲಿ ನಿಮ್ಗೆ ವರ್ಷಕ್ಕೆ ಎಷ್ಟು ಆದಾಯ ಸಿಗ್ತಾ ಇದೆ?
ಮತ್ ಬೆಲೆ ಬಿದ್ದಾಗ ಏನ್ ಮಾಡ್ಬೇಕು? ಈಗ ಬಾಳೆ ನಾವು ಒಂದು ತೋಟದಲ್ಲಿ ಮಾತ್ರ ಭಾಳ ಚೆನ್ನಾಗಿ ಹಾಕಿದ್ವಿ.
ಹ್ಮ್ ಹ್ಮ್
ಕೆಳಗಡೆ ಇದೆ ಅದು ಕಟ್ಟೆ, ಅಲ್ಲಿ ನಮಗೆ ಪಚ್ಚಬಾಳೆ ನಮಗೆ ಒಂದು 50 kg 40 kg ತನಕ ಅವರೇಜ್ ಬಂದಿದ್ವು.
ಓಕೆ.
ಆ ವರ್ಷ ನಮಗೆ ಫಸ್ಟ್ನೇ ಸಲ ಕಟಿಂಗ್ ಅದು ಚೆನ್ನಾಗಿ ಗೊತ್ತಾಗತ್ತೆ ಲೆಕ್ಕಾಚಾರ.
ಹ್ಮ್
ಆ ವರ್ಷ ಕಡಿಮೆನೂ ಇತ್ತು, ಒಂದು 8 ರೂಪಾಯಿ 10 ರೂಪಾಯಿ ಇತ್ತು ಪಚ್ಚಬಾಳೆ ರೇಟು. ಏಲಕ್ಕಿ ಬಾಳೆ ಒಂದು 20-22 ರೂಪಾಯಿ ಇತ್ತು.
ಹ್ಮ್
ಅದರಲ್ಲಿ ನಮಗೆ ಒಂದು 3-4 ಲಕ್ಷ ಲಾಭ ಆಗಿತ್ತು ಒಂದು 2-3 ಎಕರೆಗೆ.
ಹ್ಮ್ ಇದು ಕೃಷಿ ಹೊಂಡನ ಅಥವಾ ನೀರು ಏನಿದು?
ಈಗ ನಮಗೆ ಈಗ ನೀರಿನ ಸಮಸ್ಯೆ ಆಗಿದ್ರಿಂದ, ಬೋರಲ್ಲಿ ನೀರು ಕಡಿಮೆ ಆಗಿದ್ರಿಂದ ನಮಗೆ ಹಾಗಾಗಿ ಡೈರೆಕ್ಟಾಗಿ ನಮಗೆ ನೀರು ಹೊಡಿಯೋಕ್ಕೆ ಕಷ್ಟ ಆಗೋದು. ಹಾಗಾಗಿ ಈ ಥರ ಪರ್ಮನೆಂಟಾಗಿ ಒಂದು 15 ವರ್ಷದ ಕೆಳಗಡೆ ಸಿಮೆಂಟಿನ ತೊಟ್ಟಿ ಮಾಡಿದ್ವಿ.
ಹ್ಮ್
ಇದು ಒಂದು 30 ಬೈ 30 ಇದೆ ಹಿಂಗೆ.
ಹ್ಮ್
ಆಮೇಲೆ ಆಳ ಒಂದು 12-13 ಅಡಿ ಇದೆ.
ಹ್ಮ್
ನಾವು ಇದನ್ನ ಈಗ 2-3 ಪೈಪಲ್ಲಿ ಬರುತ್ತೆ ಬೇರೆ ಬೇರೆ ಬೋರಿಂದ ನೀರು ಇಲ್ಲಿಗೆ.
ಹ್ಮ್
ಇಲ್ಲಿಂದ ಡೈರೆಕ್ಟಾಗಿ ನಾವು ಒಂದೇ ಪ್ರೆಸರಲ್ಲಿ ಹೋಗುತ್ತೆ ಹೊರಗಡೆ.
ಹ್ಮ್
ಹಾಗಾಗಿ ನಮಗೆ ಪ್ರೆಸರ್ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಎಷ್ಟು ವಾಲಿಗೆ ಹೋಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಇರುತ್ತೆ. ಯಾವ್ದಾದ್ರು ನೀರು ಕಡಿಮೆ ಆದರೆ ಗೊತ್ತಾಗ್ಬಿಡುತ್ತೆ, ಆ ಬೀಳುವಾಗಲೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಈ ಇದರಲ್ಲಿ ಮೀನು ಸಾಕಿದ್ದೀವಿ, ಆಮೆ ಇದೆ.
ಓಕೆ.
ಈಗ ಅದು ಒಂಥರ ಗೊಬ್ಬರ. ನಾವೇ ಮೀನು ಅವೆಲ್ಲ ಬಳಕೆ ಮಾಡಲ್ಲ. ಅಲ್ಲ, ಯಾವ್ದೋ ಪಕ್ಷಿ ಇತ್ತು ನೋಡಿ, ಅಲ್ಲಿ ಕರಿ ಪಕ್ಷಿ ಒಂದು ಬರುತ್ತೆ, ಅದು ಹಿಡ್ಕೊಂಡು ತಿಂದವು ಸ್ವಲ್ಪ ದಪ್ಪ ಹಾಗಿಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಭಾಳ ಮರಿಗಳಿದಾವೆ. ಅಂದರೆ ಈಗ ನೋಡಿ ನುಗ್ಗೆ ಇದೆ, ಆ ಸೊಪ್ಪು ಬೀಳುತ್ತೆ.
ಹ್ಮ್
ಇಲ್ಲೊಂದು ಏನೋ ಒಂಥರ ಜೀವನ ಚಕ್ರ ಅಲ್ಲೊಂದಿದೆ.
ಹ್ಮ್
ಅದರಿಂದ ಆ ನೀರು ನಾವು ಇದಕ್ಕೆ ಕೊಡೋದ್ರಿಂದ ಗಿಡಗಳು ಆರೋಗ್ಯವಾಗಿರ್ತವೆ. ಆದರೆ ಅದು ಒಂದು ಉಪಯೋಗ.
ಇಲ್ಲಿ ಸುತ್ತ ಏನೇನ್ ಹಾಕಿದಿರಿ?
ಇಲ್ಲಿ ಸುತ್ತ ಒಂದು 7-8 ವೆರೈಟಿ ಬಾಳೆ ಇದೆ.
ಹ್ಮ್
ಆಮೇಲೆ ನೆಲ್ಲಿ ಇದೆ, ಹಲಸಿದೆ, ಮಾವಿದೆ.
ಹ್ಮ್
ಇದು ಚಿಕ್ಕೋಡಿ ಜವಾರಿ ಬಾಳೆ ಅಂದ್ಬಿಟ್ಟಿದ್ದು.
ಇದಾ?
ಇದು ಭಾಳ ರುಚಿಯಾಗಿ. ಸೇಲಂ ಬಾಳೆ ಇದೆ, ಅಲ್ಲೊಂದು ನಂಜನಗೂಡು ರಸಬಾಳೆ ಇದೆ.
ಹ್ಮ್
ಆಮೇಲೆ ಅದನ್ನೊಂದು ಬಿಳಿ ಬಾಳೆ ಅಂತ ಒಂದು ಬರುತ್ತೆ, ಆಮೇಲೆ ಕರಿ ಬಾಳೆ, ಹಿಂಗೊಂದು 7-8 ವೆರೈಟಿ ಇದೆ.
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗ್ಬೇಕು ವೈವಿಧ್ಯವಾಗಿ. ನಾವು ಯಾವುದೇ ಜಾತಿ ಆಗಲಿ ಒಂದು ಸ್ವಲ್ಪ ಅದನ್ನೇ ತಿಂದರೆ ಬೇಜಾರಾಗುತ್ತೆ. ಈ ಅದು ಬಾಳೆಯಲ್ಲೇ ಒಂದು ನೂರಾರು ವೆರೈಟಿ ಇದೆ.
ವೆರೈಟಿ ವೆರೈಟಿ ತಿಂತಾ ಇರ್ಬೇಕು. ಓಕೆ.
ನಾವು ಒಂದು 7-8 ಹಾಕೊಂಡಿದ್ದೀವಿ, ಇನ್ನೂ ಒಂದು 30-40 ಮಾಡಬೇಕು ಅಂತ ಆಸೆ.
ಸೊ ಯಾವ್ಯಾವ ತಳಿ ಮಾವು ಹಾಕಿದಿರಿ? ಎಷ್ಟು ಮಾವಿನ ಮರ ಇದೆ?
ನಮ್ಮದು ಇಲ್ಲಿ ಒಂದು 1.5 ಎಕರೆ ಬರುತ್ತೆ ಮಾವು.
ಹ್ಮ್
ನಂದು 30-40 ಮರ ಇದೆ. ಇದರಲ್ಲಿ ಬಾದಾಮ್ ಆಲ್ಫಾನ್ಸ್ ಅಂತ ಅದು ಇದೆ.
ಹ್ಮ್
ಆಮೇಲೆ ಕಸಿ ರಸ್ಪುರಿ ಅಂತ ಹಳೇದು ವೆರೈಟಿ, ಅದು ಭಾಳ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲೋ ಒಂದ್ ಕಡೆ ಸಿಕ್ಕಾಪಟ್ಟೆ ಬದಲಾಗ್ಬಿಟ್ಟಿದ್ದಾರೆ ನಮ್ಮ ರೈತರು ಅಂತ.
ಈ ಕಾರ್ ಲಕ್ಸುರಿ ಅಂತಲ್ಲ, ನನಗೆ ಅದು ಖರ್ಚು ಉಳಿಯುತ್ತೆ ಅಂತ.
ಹ್ಮ್
ಈಗ ನಮ್ಮದೇ ಸ್ವಂತ ಕಾರು, ನಾನು ಹೋಗಿ ಬಾಡಿಗೆ ಆಟೋ ತಗೊಂಡು ಅದನ್ನೆಲ್ಲ ನಾನೇ ಆಟೋ ಹಾಕೊಂಡು ಬಾಡಿಗೆ ತಗೊಂಡು ಅದನ್ನೆಲ್ಲ ಹೋಗಿ ಕೊಟ್ಟರೆ ಅವನಿಗೆ ಬಾಡಿಗೆ ಕೊಡ್ಬೇಕು, ಆ ಡ್ರೈವರಿಗೆ ದುಡ್ಡು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಆ ಕೆಲಸನ ನಾನೇ ಮಾಡ್ತಾ ಇದ್ದೀನಿ. ಅದು ಕಾರ್ ಲಕ್ಸುರಿ ಅಲ್ಲ, ಈಗ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು.
ಉಳಿತಾಯ.
ಉಳಿತಾಯ, ಎಲ್ಲದೂ ಉಳಿತಾಯನೇ.
ಹ್ಮ್
ಮೊನ್ನೆ ಒಬ್ರು ಬೆಂಗಳೂರಿಂದ ಒಬ್ರು ಲೇಡಿ ಫೋನ್ ಮಾಡಿದ್ರು, ಸರ್ ನೀವು ನನಗೆ ಮಾವಿನ ಹಣ್ಣು ಬೇಕು, ನನಗೆ ಮಿಸ್ ಮಾಡದೆ ನನಗೆ ಒಂದು ಮೆಸೇಜ್ ಹಾಕಿ, ನಾನು ಬೆಂಗಳೂರಿಂದಾನೇ ಬಂದು ತಗೊಂಡು ಹೋಗ್ತೀವಿ ಅಂತಂದ್ರು ತೋಟಕ್ಕೆ ಬಂದು.
ಹ್ಮ್ ಹ್ಮ್
ಅಂದರೆ ನಿಮ್ಮದು ಉತ್ಪನ್ನ ಚೆನ್ನಾಗಿದೆ, ಅದಕ್ಕೇನು ನೀವು ಕೆಮಿಕಲ್ ಇಲ್ಲದೆ ಒಳ್ಳೆ ರುಚಿಯಾಗಿರೋ ಹಣ್ಣು ಕೊಡ್ತೀರಿ ಅಂದರೆ ಎಲ್ಲಿಂದ ಬೇಕಾದ್ರೂ ಬಂದು ಹುಡ್ಕೊಂಡು ತಗೊಂಡು ಹೋಗ್ತಾರೆ.
ಹ್ಮ್
ಫಸ್ಟು ಆ ಬದಲಾವಣೆ ಮಾಡ್ಕೋಬೇಕು ನಾವು. ಇನ್ನೊಂದು, ರೈತರು ನಾವು ಗ್ರಾಹಕರ ಜೊತೆ ಫ್ರೆಂಡ್ ಆಗ್ಬೇಕು. ಅಂದರೆ ಫ್ಯಾಮಿಲಿ ಫಾರ್ಮರ್ಸ್, ಈ ಫ್ಯಾಮಿಲಿ ಡಾಕ್ಟರ್ ಹತ್ರ ಫ್ಯಾಮಿಲಿ ಫಾರ್ಮರ್ ಮಾಡ್ಕೋಬೇಕು ನಾವು.
ಹ್ಮ್
ಒಂದೊಂದು ಸೀಸನಲ್ಲಿ ಒಂದೊಂದು ಫ್ರೆಂಡ್ಗಳು ಮಾಡ್ಕೊಂಬಿಟ್ರೆ ನಾವು ಯಾರನ್ನ ಫಾರ್ಮರ್ನ, ರೈತರನ್ನ, ಅವರಿಂದ ಉತ್ಪನ್ನಗಳು ನಾವು ಡೈರೆಕ್ಟಾಗಿ ತಗೋಬೋದು.
ಹ್ಮ್
ನಿಮಗೆ ಮಧ್ಯವರ್ತಿಗಳ ಸಮಸ್ಯೆ ಏನೂ ಇರಲ್ಲ, ನಿಮಗೆ ವ್ಯಾಪಾರನೂ ಸುಲಭ ಆಗುತ್ತೆ, ಗ್ರಾಹಕರಿಗೂ ಒಳ್ಳೆ ಉತ್ಪನ್ನ ಸಿಗುತ್ತೆ, ಚೆನ್ನಾಗಿರೋ ಐಟಮ್ ಸಿಗುತ್ತೆ, ರೈತರಿಗೂ ಅನುಕೂಲ ಆಗುತ್ತೆ ಅದರಿಂದ.
ಹ್ಮ್ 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 ಸೊ ಇಲ್ಲೆಲ್ಲ ಮಾವೇ ಹಾಕಿದ್ರಲ್ಲ, ಎಷ್ಟ್ ಸಿಗುತ್ತೆ ಮಾವು ನಿಮ್ಗೆ ಪ್ರತಿ ವರ್ಷ? ಇಳುವರಿ ಎಷ್ಟ್ ಸಿಗುತ್ತೆ, ಅಲ್ಲ ಆದಾಯ ಎಷ್ಟ್ ಸಿಗುತ್ತೆ?
I mean ನಮ್ದು ಮೇನ್ ಆಲ್ಫಾನ್ಸ ಬಾದಾಮಿ ಮೇಲೆ ಜಾಸ್ತಿ ನಮ್ದು ಲಾಭ.
ಹ್ಮ್
ಬೇರೆ ಈ ತೋತಾಪುರಿ ಎಲ್ಲ ಕಡಿಮೆ ನಮ್ದು ಮಾರಾಟಕ್ಕೆ ಅಷ್ಟು ಕಷ್ಟ. ಅದೆಲ್ಲ ನೀಲಮ್ಮು ಈಗ ಸ್ವಲ್ಪ ವೆರೈಟಿ ಆ ಥರದ ವೆರೈಟೀಸ್ ಹೋಗಲ್ಲ. ಅಂದ್ರೆ ಆಲ್ಫಾನ್ಸ ಮ್ಯಾಂಗ ಅಂದ್ರೆ ಭಾಳ ಖುಷಿ ಜನಕ್ಕೆ ತಗೊಳಕ್ ಅದನ್ನ.
ಹ್ಮ್ ಹ್ಮ್
ಅದು ನಮ್ದು ಹತ್ತತ್ರ ಒಂದು 2000 ಕೆಜಿ ಬರುತ್ತೆ ಒಳ್ಳೆ ಫಸಲು ಬಂದು 2000 ಕೆಜಿ ಅಂದ್ರೆ 3000ನೂ ಬರ್ಬೋದು.
2000 ಕೆಜಿ. ಹ್ಮ್ ಹ್ಮ್
ಈಗ 2-3 ವರ್ಷ ಯಾಕೆ ಸರಿಯಾಗಿ ಹೂವು ಆಗ್ತಾ ಇಲ್ಲ ನೋಡ್ರಿ. ಈ ವರ್ಷನೂ ಮಾವು ಹೂವೇ ಆಗಿಲ್ಲ, ಒಂದು ಅರ್ಧಕ್ಕರ್ಧ ಮಾವು ಹೂವಾಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಈ ವರ್ಷ ಒಂದು 500-600 ಕೆಜಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಓಕೆ
ಬಂಪರ್ ಬಂತು ಅಂದ್ರೆ 2500 ಕೆಜಿ ತನಕನೂ ಬರೋಕೆ ಅವಕಾಶ ಇದೆ.
ಓಕೆ ಓಕೆ ಹಲಸು ಸುಮಾರು ಹಾಕಿದೀರಾ ಅನ್ಸುತ್ತಲ್ಲ?
ಹಲಸು ನಮ್ಮಲ್ಲಿ ಒಂದು 10-15 ವೆರೈಟೀಸ್ ಇದೆ.
ಹ್ಮ್
ಒಂದು ಇಲ್ಲೇ ಈ ತೋಟದಲ್ಲೇ ಒಂದು 40 ಇದೆ ಮರಗಳು, ಇನ್ನೂ ಸ್ವಲ್ಪ ದೊಡ್ಡವಾಗಬೇಕು.
ಹ್ಮ್ ಹ್ಮ್
ಈಗ ಹಲಸನ್ನೇ ಜಾಸ್ತಿ ಬೆಳಿಬೇಕು ಅಂತ ನನಗೆ ಯಾಕೋ ಉದ್ದೇಶ.
ಹ್ಮ್
ಅದು ಹಣ್ಣಿಗೂ ಬರುತ್ತೆ, ಮರಕ್ಕೂ ಮುಟ್ಟಿಗೂ ಆಗುತ್ತೆ, ಆಮೇಲೆ
ಜೊತೆ ಕಾಯಿನೂ, ಹಣ್ಣು ಅಷ್ಟೇ ಅಲ್ಲ, ಕಾಯಿನೂ ಮಾರಾಟ ಮಾಡ್ಬೋದು
ಕಾಯಿನೂ ಬಳಕೆ ಮಾಡ್ಬೋದು. ಆಮೇಲೆ ಅದು ಯಾವಾಗಲೂ ಗ್ರೀನ್ ಆಗಿರುತ್ತೆ. ನಂದು ಉದ್ದೇಶ ಅದು. ತೋಟ ತಣ್ಣಗಿರ್ಬೇಕು ಅಂದ್ರೆ ಅದು ಯಾವಾಗಲೂ ಎಲೆ ಇರ್ಬೇಕು ಅದರಲ್ಲಿ.
ಗ್ರೀನಿಶ್. ಹ್ಮ್
ಈಗ ತೇಗದ ಮರ ಈ ಟೈಮಲ್ಲಿ ಎಲ್ಲ ಎಲೆ ಉದುರಿಸುತ್ತೆ.
ಹ್ಮ್
ಈಗ ಬಿಸಿಲು ಇನ್ನೂ ನಮ್ದು ಬಿಸಿ ಜಾಸ್ತಿ ಆಗುತ್ತೆ ತೋಟದಲ್ಲಿ.
ಹ್ಮ್
ಹಲಸಿರೋದ್ರಿಂದ ನಮಗೆ ತೋಟ ಕೂಲಾಗೂ ಇರುತ್ತೆ, ಆಮೇಲೆ ಹಣ್ಣು ಸಿಗುತ್ತೆ. ಆಮೇಲೆ ನಾನೇನೋ ಖುಷಿ, ಹಲಸಿ ಮರ ನೋಡೋದೇ ಖುಷಿ. ಅದು ಹಾಲು ಇರುತ್ತೆ ಅದರಲ್ಲಿ, ಯಾವ ಮರದಲ್ಲಿ ಹಾಲು ಇರುತ್ತೆ ಅದು ಎಂಥ ಬರಕ್ಕೂ ಜಗ್ಗಲ್ಲ, ಅಷ್ಟು ಸುಲಭಕ್ಕೆ ಒಣಗೋದೇ ಇಲ್ಲ ಅದು.
ಹ್ಮ್
ಹಲಸಾಗಿರ್ಬೋದು, ಸಪೋಟ ಆಗಿರ್ಬೋದು, ಆಲದ ಮರ, ಅರಳಿ ಮರ ಎಲ್ಲ ಹಾಲು ಬರುತ್ತೆ ಅದರಲ್ಲಿ. ಹಾಲು ಯಾವ್ದ್ರಲ್ಲಿ ಬರುತ್ತೋ ಅದೆಲ್ಲ ಭಾಳ ಬರ ನಿರೋಧಕ ಜಾಸ್ತಿ ಇರುತ್ತೆ ಅದರಲ್ಲಿ.
ಓಕೆ.
ಈ ಕಾಯಿ ಬಿದ್ದಿರೋದಷ್ಟೇ ಆರ್ಸ್ಕೊಂಬರ್ತೀವಿ. ಒಂದು ಆರ್ಸ್ಕೊಂಬಂದು ಈಗ ಒಂದ್ ಕಡೆ ಹಾಕ್ಬಿಟ್ಟು ಕೊಬ್ಬರಿ ಮಾರ್ತಿದ್ವಿ. ಆಮೇಲೆ ಸ್ವಂತ ನಮ್ಮ ಬಳಕೆಗೂ ನಮ್ಮ ಮನೆಗೂ ಈಗ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು ನಾವು. ಈ ಥರ ಕೊಬ್ಬರಿ ಹಿಂಗೆ ಹೊಡೆದ್ಬಿಟ್ಟು ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಕೊಬ್ಬರಿನ ಹೊಡೆದ್ಬಿಟ್ಟು ಒಣಗಿಸ್ಬಿಟ್ಟು ಒಂದು 4-5 ದಿನ ಹಿಂಗೆ ಬಿಸಿಲಿಗೆ ಆರಿಸಿ ಗಾಣಕ್ಕೆ ಹಾಕ್ಸ್ಬಿಟ್ಟು ಒಂದು ಮನೆಗೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಎಣ್ಣೆ ನಾವು ಇದನ್ನೇ ಬಳಕೆ ಮಾಡೋದು. ಇದು ಬಳಕೆ ಮಾಡೋದ್ರಿಂದ ನಮಗೀಗ ಆರೋಗ್ಯದಲ್ಲಿ ಬದಲಾವಣೆ ಆಗಿದೆ, ಆಮೇಲೆ ಭಾಳ ಖರ್ಚು ಉಳಿತಾ ಇದೆ. ಹಾಗಾಗಿ ರೈತರಿಗೆ ನಾವೇನು ಬೆಳಿತೀವೋ ಅದನ್ನ ನಮ್ಮ ಮನೆಗೂ ಬಳಸೋದಕ್ಕೆ ಶುರು ಮಾಡ್ಬೇಕು ಅಂತ. ಎಲ್ಲ ಈಗ ಏನು ಬೆಳೆದ್ರು ಮಾರ್ಬಿಟ್ಟು ದುಡ್ಡು ತಗೊಂಬಿಟ್ಟು ಎಲ್ಲದನ್ನು ಅಂಗಡಿಲಿ ತರಕ್ಕೆ ಹೊರಡ್ತೀವಿ. ಆದಷ್ಟು ನಾವೇ ನಮಗೇನು ಬೇಕೋ ಅದನ್ನ ಬೆಳ್ಕೊಂಡು ಉಪಯೋಗ ಮಾಡೋದನ್ನ ಕಲಿಬೇಕು ಎಲ್ಲರೂ.
ಕಾಫಿ ನೋಡಿ ಅವ್ರ ತೋಟದಲ್ಲಿ ಹೆಂಗ್ ಬಂದಿದೆ. ಯಾವ್ದಿದು ಕಾಫಿ?
ಇದು ರೋಬಸ್ಟಾ ಅಂದ್ಬಿಟ್ಟು C into R ಅಂತ ವೆರೈಟಿ ಇದು.
ಹ್ಮ್
ಇದು ಮೂಡಿಗೆರೆಯಿಂದ ತಂದಾಕಿದ್ದು ಗಿಡ.
ಹ್ಮ್
ನೋಡಿ ಇದು ಕಾಫಿ ಹೆಂಗ್ ಕಚ್ಚಿದೆ ಅಂದ್ಬಿಟ್ಟು. ಇದು ನಮ್ದು ಬಿಸಿಲು ನಾಡು ಚಿತ್ರದುರ್ಗ, 40 ಡಿಗ್ರಿ ಹೋಗುತ್ತೆ.
ಇಲ್ಲಿ ಕಾಫಿ ಬೆಳೆಯೋದೇ ಕಷ್ಟ. ಹ್ಮ್
ಅಂದ್ರೆ ಕಾಫಿ ಬೆಳೆದಿದ್ದೀವಿ ಅನ್ನೋದ್ಕಿಂತ ಇಲ್ಲಿ ಏನ್ ಬೆಳೆ, ಈ ಪದ್ಧತಿಯಲ್ಲಿ ಏನ್ ಬೇಕಾದ್ರೂ ಬೆಳಿಬೋದು ಅನ್ನೋದಕ್ಕೊಂದು ಉದಾಹರಣೆ.
ಹ್ಮ್
ಈಗ ನಮ್ದು ಅಡಿಕೆ ಇದೆ, ಅಡಿಕೆ ಮಧ್ಯೆ ಬಾಳೆ ಇದೆ, ಇಲ್ಲಿ ಮಧ್ಯದ ಸಾಲಲ್ಲಿ ಕಾಫಿ ಇದೆ.
ಹ್ಮ್
ಹಿಂಗೆ ವೆರೈಟಿ ವೆರೈಟಿ ಬೆಳೆದಿರೋದ್ರಿಂದ ಅದು ಯಾವುದೇ ರೋಗ ಇಲ್ದಂಗೆ ಸಹಜವಾಗಿ ಭಾಳ ಚೆನ್ನಾಗಿ ಬಂದಿದೆ. ನೀವು ಕ್ರಾಪ್ ನೋಡ್ಬೋದು, ಒಂದು 3 ವರ್ಷ ಆಗಿದೆ ಅಷ್ಟೇ ಗಿಡ.
ಹ್ಮ್ ಹ್ಮ್
ಈಗ ಮಲೆನಾಡಲ್ಲಿ ಯಾವ ಥರ ಬರುತ್ತೆ ಕ್ರಾಪು, ಚಿಕ್ಕಮಗಳೂರು, ಕೂರ್ಗು, ಕೊಡಗು ಅಲ್ಲಿ ಸೇಮ್ ಅದೇ ಥರನೇ ಬಂದಿದೆ ಈಲ್ಡು.
ಹ್ಮ್
ಇದು ಕಾಫಿ ಗಿಡ ಕೊಟ್ಟವ್ರನ್ನ ಕರ್ಸಿದ್ದೆ ನಾನು, ಸ್ವಲ್ಪ ಇದು ಪ್ರೂನಿಂಗ್ ಮಾಡೋದು ಗೊತ್ತಿರಲಿಲ್ಲ ನನಗೆ.
ಹ್ಮ್
ಅವ್ರು ನೋಡ್ಬಿಟ್ಟು ಏನೇನು ಹಾಕ್ತಿದ್ರೆ ಗಿಡಕ್ಕೆ ಅಂತ ಕೇಳಿದ್ರು.
ಹ್ಮ್ ಹ್ಮ್
ನಾವೇನು ಹಾಕ್ತಾ ಇಲ್ಲ, ಈಗ ಬೀಜ ಬಿಡಿಸಿದ್ರೆ ಸಾಕಾಗಿದೆ ಅಂತಂದೆ ನಾನು.
ಹ್ಮ್
ಅಂದ್ರೆ ಅದಷ್ಟೇ ಕೆಲಸ ನಮಗೆ. ಅದ ಅವ್ರು ಪ್ರೂನಿಂಗ್ ಒಂದು ಹೇಳ್ಕೊಟ್ಟು ಹೋದ್ರು.
ಹ್ಮ್
ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಇಲ್ಲ, ಏನಿಲ್ಲ. ಈ 2 ವರ್ಷದಿಂದ ಏನೂ ಹಾಕಿಲ್ಲ. ಈ ವರ್ಷ ಸ್ವಲ್ಪ ಒಂಚೂರು ಕುರಿ ಗೊಬ್ಬರ ಬುಡಕ್ ಹಾಕಿದೀವಿ ಅಷ್ಟೇ.
ಹ್ಮ್
ಈಗ ಅಡಿಕೆ ಬಾಳೆ ಇದ್ರದ್ದೇ ತ್ಯಾಜ್ಯನೇ ಅದಕ್ಕೆ ಗೊಬ್ಬರ. ಎಲ್ಲಾ ಥರದ್ದು ಬೆಳೆದಾಗ ಅಲ್ಲೊಂದು ಏನೋ ಒಂದು ವಾತಾವರಣ ಸೃಷ್ಟಿ ಆಗುತ್ತೆ. ಇಲ್ಲಿ ನಮ್ಮಲ್ಲಿ ಜೇಡ ಸಿಕ್ಕಾಪಟ್ಟೆ ಜೇಡ ಇದೆ, ಇನ್ನು ಈಗ ಜೇನಿದೆ.
ಜೇನಿದೆ.
ಆಮೇಲೆ ಈಗ ಜೇಡ ಏನ್ ಮಾಡುತ್ತೆ, ಟ್ರ್ಯಾಪ್ ಮಾಡುತ್ತೆ, ಎಲ್ಲ ಬಲೆ ಕಟ್ಕೊಂಡ್ಬಿಟ್ಟು ಎಲ್ಲ ಹುಳನೆಲ್ಲ ಅದೇ ಪೆಸ್ಟ್ ಕಂಟ್ರೋಲ್ ಮಾಡುತ್ತೆ.
ಹ್ಮ್
ಆಮೇಲೆ ಜೇನ್ ಇರೋದ್ರಿಂದ ನಮಗೆ ಪಾಲಿನೇಷನ್ ಜಾಸ್ತಿ ಆಗೋದ್ರಿಂದ ಪರಾಗಸ್ಪರ್ಶ ನಮ್ದು ಈಲ್ಡು ಜಾಸ್ತಿ ಆಗುತ್ತೆ.
ಹ್ಮ್
ಹಿಂಗೆ ಈಗ ಅಲ್ಲಿ ಏನೋ ಒಂದು ಬರುತ್ತೆ, ಅಲ್ಲಿ ಏನೋ ಒಂದು ಸೃಷ್ಟಿ ಆಗುತ್ತೆ ಜೀವ ವೈವಿಧ್ಯತೆ. ಅದೆಲ್ಲದಕ್ಕೂ ನಮಗೆ ಉಪಯೋಗನೇ ಆಗೋದು.
ಹ್ಮ್
ಯಾವುದು ನಮಗೆ ತೊಂದರೆ ಅಂತ ಯಾವುದು ಇಲ್ಲ ಇಲ್ಲಿ. ಎಲ್ಲದೂ ನಮಗೆ ಅನುಕೂಲನೇ ಆಗೋದು, ನಮ್ದು ಫಸಲು ಜಾಸ್ತಿ ಆಗೋದು. ಈ ತೋಟ ಮಾತ್ರ ನಮ್ದು ಈ ಎಲ್ಲದಕ್ಕಿಂತ ನಂಬರ್ 1 ರ್ಯಾಂಕ್ ಇದು.
ಹ್ಮ್
ಇಲ್ಲಿ ನಾವ್ ಏನ್ ಹಾಕಿದ್ರು ಬರುತ್ತೆ. ನಾನು ಇಲ್ಲಿ ಕಾಳ್ಮೆಣ್ಸು ಹಾಕಿದ್ದೀನಿ, ವೆನಿಲಾ ಹಾಕಿದ್ದೀನಿ.
ಹ್ಮ್ ಹ್ಮ್
ನಾವಿಲ್ಲಿ ಏನು ಕಷ್ಟಪಡೋದೇ ಬೇಕಾಗಿಲ್ಲ. ಇಲ್ಲಿ ನೋಡಿದ್ರು ಗೆದ್ಲು ಗೂಡು, ಆಮೇಲೆ ಈ ಗೊದ್ದ, ಇರುವೆ, ಎರೆಹುಳು.
ಈ ತರ ಸಹಜ ಕೃಷಿ ಮಾಡೋದ್ರಿಂದ ಈ ರೋಗ ರುಜಿನಗಳು ಹೇಗ್ ತಡೆಗಟ್ತೀರಿ, ಹೇಗೆ? ಯಾಕಂದ್ರೆ ರೋಗ ಬಂದೇ ಬರುತ್ತೆ, ಅಡಕೆಗೆ ರೋಗ ಬಂದೇ ಬರುತ್ತೆ, ಬಾಳೆಗೆ ಎಲ್ಲದಕ್ಕೂ. ಹೆಂಗ್ ತಡಿತೀರಿ?
ಅಲ್ಲ, ಅದಕ್ಕೆ ಸಹಜ ಕೃಷಿನೇ ಉತ್ತರ.
ಹಾ ಹಾ
ಸುಮ್ನಿರೋದೇ ಅದಕ್ಕೆ ಸೊಲ್ಯೂಷನ್. ಈಗ ನಾವೇನೋ ಒಂದ್ ಸ್ಪ್ರೇ ತಂದು ಯಾವ್ದೋ ಒಂದ್ ಕೆಮಿಕಲ್ ತಂದ್ಬಿಟ್ಟು ಯಾವ್ದೋ ಒಂದ್ ಪಾಯ್ಸನ್ ತಂದ್ಬಿಟ್ಟು ಒಂದು ಗಿಡ ಹುಳ ಸಾಯ್ಸಕ್ ಹೊರಡ್ತೀವಿ.
ಹಾ ಹ್ಮ್
ಅದ್ರ ಜೊತೆ ಗೆದ್ಲು ಸಾಯುತ್ತೆ, ಎರೆಹುಳ ಸಾಯುತ್ತೆ, ಚಿಟ್ಟೆ ಸಾಯುತ್ತೆ, ಜೇನ್ ಸಾಯುತ್ತೆ, ಎಲ್ಲವನ್ನೂ ಸಾಯಿಸಿ ಇನ್ನೇನ್ ಅಲ್ಲಿ ಚೆನ್ನಾಗ್ ಸಾಧ್ಯ?
ಹ್ಮ್ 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 ಹ್ಮ್.
ಸುಮ್ಮನಿದ್ರೆ ಅದು ಒಂದಕ್ಕೊಂದು ಅಲ್ಲಿ ಅದನ್ನ ತಿನ್ನಕ್ಕೆ ಇನ್ನೊಂದು ಹುಳ ಬರುತ್ತೆ. ಆ ಥರದ್ ನಾವು ವಾತಾವರಣ ಸೃಷ್ಟಿ ಮಾಡಿದ್ರೆ ಅದೆಲ್ಲದೂ ಕಂಟ್ರೋಲಲ್ಲೇ ಇರುತ್ತೆ.
ಈ ಸಹಜ ಕೃಷಿಯಿಂದ ವರ್ಷಕ್ಕೆ ನೀವು ಎಷ್ಟು ಆದಾಯ ತೆಗಿತಾ ಇದೀರಿ?
ವರ್ಷಕ್ಕೆ ನಮ್ದು ಲೇಬರ್ ಚಾರ್ಜಸ್ ಬಂದು ಅವ್ರಿಗೆ ತಿಂಗಳಿಗೆ ಒಂದು 10,000 ರೂಪಾಯಿ ಲೆಕ್ಕ, ಅವ್ರಿಗೆ ಒಂದು 2-2.5 ಲಕ್ಷ ರೂಪಾಯಿ ವರ್ಷಕ್ಕೆ. ಆಮೇಲೆ ಇನ್ನೇ ಸಣ್ಣ ಪುಟ್ಟ ಗೊಬ್ಬರ ಸ್ವಲ್ಪ ಕೊಡ್ತೀವಿ, ಅದೊಂದು 2 ಲಕ್ಷ ಆಗುತ್ತೆ.
ಒಂದ್ 5 ಲಕ್ಷ ಖರ್ಚು ಮಾಡ್ತೀರಾ ವರ್ಷಕ್ಕೆ 25 ಎಕರೆಗೆ?
ಹಬ್ಬ ಹಬ್ಬ ಅಂದ್ರೆ 5 ಲಕ್ಷ. ಈಗ ನಮ್ದು ಈಗ ಎಲ್ಲಾ ಸೇರಿದ್ರೆ ನಮ್ದು ಆದಾಯ ತೆಂಗಲ್ಲೇ ನಮ್ದು ಒಂದು ಹತ್ತತ್ರ 10 ಲಕ್ಷ ಇದೆ ಈಗಿರೋ ರೇಟಿಗೆ, ಕೊಬ್ಬರಿ ರೇಟಿಗೆ. ಅದಿನ್ನೂ ಜಾಸ್ತಿ ಆದ್ರೆ ಜಾಸ್ತಿ ಆಗ್ಬೋದು. ಅಡಿಕೆ ಈಗ 50,000 ರೂಪಾಯಿ ಲೆಕ್ಕದಂಗೆ ನಮ್ದು ಒಂದು 60 ಕ್ವಿಂಟಲ್ ಆಯ್ತು ಈ ಸಲ. ಅದು ಲೆಕ್ಕ ಹಾಕಿದ್ರೆ ನಮಗೆ ಏನು ಒಂದು ಹತ್ತತ್ರ 45 ಲಕ್ಷ ರೂಪಾಯಿ ಸುಲಭವಾಗಿ ಆದಾಯ ಇದೆ. ಆಮೇಲೆ ನಮಗೆ ಫಸ್ಟ್ ನಮ್ದು ಆರೋಗ್ಯ ಇಂಪ್ರೂವ್ ಆಗಿದೆ, ಅದನ್ನ ಹೇಳ್ಬೇಕು. ಈಗ ಯಾರ ಬೇರೆ ದುಡ್ದ್ಬಿಟ್ಟು ಹೋಗಿ ಹಾಸ್ಪಿಟ್ಲಲ್ಲಿ ಅಲ್ಲ, ದುಡ್ಡು ಖರ್ಚೊಂದು, ನಮ್ದು ಆರೋಗ್ಯನೇ ಇಲ್ಲ ಅಂದ್ಮೇಲೆ ನೀವು ಏನ್ ದುಡ್ಡು ತಗೊಂಡು ಏನ್ ಮಾಡ್ತೀರಾ?
ಆರೋಗ್ಯ ಎಲ್ಲ ಹಾಸ್ಪಿಟಲ್ಗೆ ಹಾಕೋದಾದ್ರೆ ಏನ್ ಪ್ರಯೋಜನ?
ಈಗ ನಾವು ಖುಷಿಯಾಗಿರ್ಬೇಕು, ಆಮೇಲೆ ಧೈರ್ಯವಾಗಿ ಓಡಾಡಂಗೆ ಎಲ್ಲ ಕೈಕಾಲು ಗಟ್ಟಿ ಇರ್ಬೇಕು.
ನಿಜ.
ಅದೇ ಇಲ್ಲದಾಗ ಸಿಕ್ಕಾಪಟ್ಟೆ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡು ಹಾಸ್ಪಿಟ್ಲ್ ಒಳ್ಳೆ AC ರೂಮಲ್ಲಿ ಬೆಡ್ಡಲ್ಲಿ ಮಲ್ಕೊಂಡ್ರೆ ಏನ್ ಬಂತು? ಅದು ಇಂಪಾರ್ಟೆಂಟ್. ಈಗ ದುಡ್ಡು ಮಾಡ್ಬೋದು, ಹೆಂಗ್ ಬೇಕಾದ್ರೂ ಮಾಡ್ಬೋದು. ನೀವು ಆರೋಗ್ಯನೂ ಚೆನ್ನಾಗಿರ್ಬೇಕು, ಆದಾಯನೂ ಬೇಕು ಅಂದ್ರೆ ಸಹಜ ಕೃಷಿಗೆ ಬರ್ಬೇಕು. ನಿಮ್ಗೆ ಎಲ್ಲಾ ರೀತಿಯಿಂದಲೂ ಇದೇ ಅನುಕೂಲ.
ಇವತ್ತಿನ ಯೂತ್, ಯಂಗ್ ಜನರೇಷನ್ಗೆ ಏನ್ ಹೇಳ್ತೀರಾ?
ನಿಮ್ದು ಯಾರ್ದಾರ ಪಿತ್ರಾರ್ಜಿತವಾಗಿ ಬಂದಿರೋ ಆಸ್ತಿ ಈ ತರ ಜಮೀನ್ ಏನಾರು ಇದ್ರೆ ಈ ಪ್ರಯತ್ನ ಮಾಡೋದ್ರಲ್ಲಿ ಏನೂ ನಷ್ಟ ಇಲ್ಲ. ಆಮೇಲೆ ಇದೇ ಫ್ಯೂಚರ್. ಈಗ ಎಷ್ಟು ಜಾಬ್ ಕ್ರಿಯೇಟ್ ಮಾಡೋಕ್ಕಾಗತ್ತೆ, ಎಷ್ಟು ಫ್ಯಾಕ್ಟ್ರಿಗಳು ಮಾಡೋಕ್ಕಾಗತ್ತೆ? ಈಗ ರೈತರೇ ಮೂಲ. ಈಗ ಎಲ್ಲರೂ ಜಮೀನಲ್ಲಿ ಎಲ್ಲ ಬೆಳೆ ನಿಲ್ಸ್ಬಿಟ್ರೆ ಎಲ್ಲಿಂದನೂ ಯಾವ್ದಕ್ಕೂ ರಾ ಮೆಟೀರಿಯಲ್ ಸಪ್ಲೈ ಆಗಲ್ಲ. ನೀವು ಏನಾರ ತಗೊಳ್ಳಿ ಐಟಮ್, ಅದೆಲ್ಲ ಒಂದು ಜಮೀನಿಂದಾನೇ ಮಣ್ಣಿಂದಾನೇ ಬಂದಿರೋದು ಅದು. ನಮ್ಮ ಕಂಪ್ನಿಯಲ್ಲಿ ಒಬ್ರು ರಿಸೈನ್ ಮಾಡಿ ಹೋಗ್ಬಿಟ್ರು. ಅವ್ರು ಈಗ ಅವ್ರಿಗೆ ಒಂದು 20 ವರ್ಷ ಎಕ್ಸ್ಪೀರಿಯನ್ಸ್. ಸಾಕಪ್ಪ ನನಗೆ 20 ವರ್ಷ, ಇನ್ನೇನು ದುಡಿನೇ, ನನ್ನ ಹತ್ರ ಅದು ಯಾವುದು EMI ಇಲ್ಲ, ಲೋನ್ ಇಲ್ಲ, ನಮ್ದು ಒಂದು 10 ಎಕರೆ ತೋಟ ಇದೆ ಅಲ್ಲಿ ಹಿರಿಯೂರ್ ಹತ್ರ. ಅವರು 3-4 ಲಕ್ಷ ಸಂಬಳ ಅವ್ರಿಗೆ ತಿಂಗಳಿಗೆ. ಎಲ್ಲ ಬಿಟ್ಟು ಬಂದಿದ್ದಾರೆ ಈಗ. ಅಲ್ಲಿ ಏನು ಬೇಜಾರು ಅಷ್ಟೇ, ಕೊನೆಗೆ ಬೇಜಾರಾಗಿ ಹೋಗುತ್ತೆ. ಎಷ್ಟು ದುಡ್ಡು ಏನ್ ಮಾಡ್ತೀರಾ ದುಡ್ಡು? ಅದೇ ವೀಕೆಂಡ್ ಓಡೋಗ್ಬೇಕು, ಅಲ್ಲೆಲ್ಲ ಕಾರ್ ಇತ್ಕೊಂಡು ಎಲ್ಲೋ ರೆಸಾರ್ಟ್ಗೆ ಹೋದೆ, ಎಲ್ಲ ಅದೆಲ್ಲ ಫಾರೆಸ್ಟಿಗೆ ಹೋದ್ವಿ. ಯಾಕೆ ಅದೆಲ್ಲ 2 ದಿನಕ್ಕೆ ಎಂಜಾಯ್ಮೆಂಟಿಗೆ ಯಾಕೆ 5 ದಿನ ಸಾಯ್ಬೇಕು? ಅದು 2 ದಿನ ಮತ್ತೆ ನೀವು ಸ್ಟ್ರಗಲ್ ಮಾಡ್ಕೊಂಡೇ ಹೋಗ್ಬೇಕು ಕಾರಲ್ಲಿ. ಏನು ಆರಾಮಾಗಿ ಹಂಗೆ ಟಕ್ ಅಂತ 5 ನಿಮಿಷಕ್ಕೆ ಎಲ್ಲೂ ಹೋಗೋಕ್ಕಾಗಲ್ಲ. ಆ ಟ್ರಾಫಿಕಲ್ಲಿ ಧೂಳು ಹೊಗೆ ಕುಡ್ಕೊಂಡೇ ಹೋಗಿ ಮತ್ತು ನೀವು ಬಿಟ್ಬಿಡ್ರಿ ಆಯ್ತು. 2 ದಿನ ಎಂಜಾಯ್ ಮಾಡೋದು ವರ್ಷ ಪೂರ್ತಿ ಎಂಜಾಯ್ ಮಾಡ್ರಿ, ಜೀವನ ಪೂರ್ತಿ ಎಂಜಾಯ್ ಮಾಡ್ರಿ, ನೇಚರ್ ಜೊತೆ ಇರ್ರಿ.
ಕಡೆದಾಗಿ mannina maga ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಿ?
ಈಗ ನಾನು ಈ ಥರದ್ದು ಯಾವುದೋ ಒಂದು ನ್ಯೂಸ್ ಪೇಪರ್ ಎಲ್ಲ ಈ ಮೀಡಿಯಾದೆಲ್ಲ ನೋಡಿ ನಾವು ಕಲ್ತ್ಕೊಂಡಿದ್ವಿ ಮೆಥಡ್ ಎಲ್ಲ. ಹಂಗಾಗಿ ಈ ಕಾರ್ಯಕ್ರಮ ಭಾಳ ಖುಷಿ ಆಗ್ತಾ ಇದೆ. ಅದು ಸಹಜ ಕೃಷಿ, ಈ ಥರ ನೈಸರ್ಗಿಕ ಕೃಷಿ ಮಾಡೋರ್ನ ಇವ್ರು ಹುಡ್ಕೊಂಬಂದಿರೋದು ಇನ್ನೂ ಖುಷಿ. ಈಗ ಈ ಥರದವ್ರು ಹುಡ್ಕೊಂಡ್ ಬರ್ಬೇಕು, ನಾವು ಈ ಥರದನ್ನೆಲ್ಲ ಹೇಳ್ತಾ ಹೋಗ್ಬೇಕು. ಈಗ ಅಕ್ಕಪಕ್ಕದವ್ರಿಗೆ ಗೊತ್ತಿರಲ್ಲ ಭಾಳ ಜನಕ್ಕೆ, ನಾನು ನಮ್ಮ ಪಕ್ಕ ತೋಟದವ್ರಿಗೆ ಗೊತ್ತಿರಲ್ಲ ಏನೋ ಮಾಡ್ತಾ ಇದೀವಿ ಅಂತ, ಏನೋ ಅವ್ರೆಲ್ಲ ಕಳೆ ಬೆಳೆಸ್ಕೊಂಡಿದ್ದಾರೆ ಅನ್ಕೊಂಡಿರ್ತಾರೆ. ಅವ್ರು ಈ ಟಿವಿಯಲ್ಲಿ ನೋಡಿದಾಗ ಅಯ್ಯಪ್ಪ ಹಿಂಗೆಲ್ಲ ಮಾಡಿದಾರ ಅಂತ ಅವ್ರಿಗೂ ತಿಳುವಳಿಕೆ ಬರುತ್ತೆ.
ಗೊತ್ತಾಗುತ್ತೆ.
ಆಮೇಲೆ ನಾವು ಮಾಡ್ಬೇಕು ಅನ್ನೋ ಒಂದು ಉತ್ಸಾಹ ಬರುತ್ತೆ. ಭಾಳ ಧನ್ಯವಾದಗಳು ಈ ಥರದ ಕಾರ್ಯಕ್ರಮ ಮಾಡಿರೋದ್ರಿಂದ.
ಪ್ರಕೃತಿಗೆ ಏನ್ ಬೇಕೋ ಅದನ್ನ ಹಾಗೆ ಬಿಟ್ರೆ ಅದು ಏನ್ ಬೇಕೋ ತನಗ್ ತಾನೇ ತಗೊಳುತ್ತೆ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, I think ಹೋಗ್ತಾ ಹೋಗ್ತಾ ಈ ಕಾನ್ಸೆಪ್ಟ್ ಬೆಳೆಸ್ಕೊಂಡ್ರೆ ರೈತರಿಗೆ ಖರ್ಚಿಗಿಂತ ಉಳಿತಾಯ ಜಾಸ್ತಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಅಂಡ್ ಈ ವಿಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ thank you so much.
ಧನ್ಯವಾದಗಳು, ಭಾಳ ಭಾಳ ಖುಷಿ ಆಯ್ತು.
ಸೊ ಸಹಜ ಕೃಷಿಯಿಂದ ಆದಾಯ ಜಾಸ್ತಿ ಇದೆ ಅನ್ನೋದನ್ನ ತಿಳ್ಕೊಂಡ್ರಿ ಅಂತ ನಾನು ಭಾವಿಸ್ತೀನಿ. ನೀವು ವೀರೇಶ್ ಅವ್ರ ಹತ್ರ ಮಾತಾಡ್ಬೇಕು ಅಥವಾ ಅವರಿಂದ ಒಂದಷ್ಟು ಸಲಹೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಈ ಕಾರ್ಯಕ್ರಮದ ಕಡೆಯಲ್ಲಿ ಅವರ ಹೆಸರು, ವಿಳಾಸ ಹಾಗೆ ದೂರವಾಣಿ ಸಂಖ್ಯೆಯನ್ನ ಕೂಡ ಡಿಸ್ಪ್ಲೇ ಮಾಡ್ತೀನಿ. ಸೊ ನೀವು ಅವರನ್ನ ಪರ್ಸನಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ವೀರೇಶ್ ಅವರಿಂದ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಳ್ಬಹುದು. ನಿಮ್ಮ ತೋಟಕ್ಕೆ ಬೇಕಾದಂತ ಉಪಯುಕ್ತ ಮಾಹಿತಿಯನ್ನ ಅವರಿಂದನೂ ಒಂದಷ್ಟು ಸಲಹೆಗಳನ್ನ ಪಡ್ಕೊಳ್ಬಹುದು. ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಜಗದ ನೊಗ ಹೊತ್ತ ನೇಗಿಲ ಯೋಗಿಗೆ ಸಲಾಂ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.